Hi friends, Hemaraghuvlogಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಹೋಗಿ ನಾನು ಏನು ಮಾಡಿದೆ, ಏನಾಯಿತು ಅನ್ನೋದನ್ನ ಮುಂದೆ ಹೇಳ್ತಾ ಇರ್ತೀನಿ. ಪ್ಲೀಸ್, ಇಂಟ್ರೆಸ್ಟಿಂಗ್ ಆಗಿದೆ, ಎಲ್ಲರೂ ಕೂಡ ನೋಡಿ. ಇಲ್ಲೇ ಹೋಗ್ತಾ ದಾರಿಲೇ ನೀವು ನೋಡ್ತಾ ಇರ್ಬೋದು, ನಾವು ಹೋಗ್ತಾ ಇರೋದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿರುವಂಥದ್ದು ಮುಳ್ಳಯ್ಯನಗಿರಿ ಪೀಕ್ ಹೋಗ್ತಾ ಇದ್ದೀವಿ. ಫಾಗ್ ಕಾಣಿಸ್ತಾ ಇದೆ ನೋಡಿ, ಸ್ವರ್ಗದ ಥರ ಕಾಣಿಸ್ತಾ ಇದೆ. ರಿಯಲ್ಲಿಗೆ ನೋಡಿದ್ರೆ ನಾವೆಲ್ಲ ಸ್ವರ್ಗಕ್ಕೆ ಹೋಗ್ತಾ ಇದೀವೇನೋ ಆ ರೀತಿಯೇ ಕಾಣಿಸ್ತಾ ಇತ್ತು. ಸ್ವಲ್ಪ ಕಿಲೋಮೀಟರ್ ಹಿಂದೆ ಇತ್ತು ಅಷ್ಟೇ ನಾವು. ಅಲ್ಲಿಗೆ ನಮಗೆ ಹತ್ರ ಹಿಮ ಬೀಳ್ತಾ ಇರೋದು, ಫಾಗ್ ಹತ್ರ ಆಗ್ತಾ ಇರೋದು, ತುಂಬ ಹತ್ರದಲ್ಲಿದ್ದೀವೇನೋ ಅನ್ನೋ ಅಷ್ಟು ಫೀಲ್ ಆಗ್ತದೆ. ಬಟ್ ಸ್ವಲ್ಪ ದೂರದಲ್ಲೇ ಇದ್ದೋ, ಬಟ್ ಅದೆಲ್ಲೋ ಅಲ್ಲೇ ಇದ್ದೀವೇನೋ ಅನ್ನಿಸ್ತಾ ಇತ್ತು. ಮತ್ತು ಎಷ್ಟೊತ್ತಿಗೆ ಹೋಗ್ತೀವೋ, ರೀಚ್ ಆಗ್ತೀವೋ ಅಂತಲೂ ಕೂಡ ಅನ್ನಿಸ್ತಾ ಇತ್ತು. ತುಂಬ ಚೆನ್ನಾಗಿತ್ತು. ಎಲ್ಲ ಕೂಡ ಎಂಜಾಯ್ ಮಾಡ್ಬೋದು. ರಜೆಗೆ ಹೋದರೆ ಮಾತ್ರ ಮಕ್ಕಳು, ದೊಡ್ಡವರು ಎಲ್ಲರೂ ಕೂಡ ಎಂಜಾಯ್ ಮಾಡ್ಬೋದು. ಸ್ವಲ್ಪ 500 ಸ್ಟೆಪ್ಸ್ ಇರುತ್ತೆ, ಅದೇನಾದ್ರು ಹತ್ತಕ್ಕಾಗ್ದಿದ್ದವ್ರಿಗೆ ಸ್ವಲ್ಪ ಕಷ್ಟ ಆಗಬಹುದು. ಇಲ್ಲ ಹತ್ತೀನಿ ಅಂದರೆ ಆರಾಮಾಗಿ ಹತ್ತಿ ಹೋಗಿ ನೋಡ್ಕೊಂಬರ್ಬೋದು. ಇಲ್ಲಿ ನೋಡಿ, ನಾವು ನಿಯರ್ ಬರ್ತಾ ಅಲ್ಲಿ ಬೆಟ್ಟಕ್ಕೆ ಹತ್ತಕ್ಕೂ ಮುಂಚೆನೇ ತುಂಬ ಟ್ರಾಫಿಕ್ ಆಗಿದೆ. ಎಷ್ಟು ಜನ ಅಂದರೆ ನಾವು 6 ಗಂಟೆಗೆ ಬರಬೇಕು ಅಂದ್ಕೊಂಡು, ಬಟ್ ಅದೇ 8 ಗಂಟೆ ಆಗೇ ಹೋಯಿತು. ಏನು ಮಾಡೋದು, ನಾವು ಬೇಲೂರಿಂದ ರೆಡಿಯಾಗಿ ಬಂದ್ವಲ್ಲ, ಹಾಗಾಗಿ ಲೇಟ್ ಆಯಿತು, 8 ಗಂಟೆ ಆಯಿತು. ಬಟ್ ಆಗಲೇ ಅಷ್ಟರಲ್ಲೇ ಎಷ್ಟು ಸಾವಿರ ಗಾಡಿ ಬಂದಿತ್ತೋ ಗೊತ್ತಿಲ್ಲ. ಬಟ್ ಲಿಮಿಟೇಷನ್ ಇದೆಯಂತೆ, 2000 ಪೀಪಲ್ಸ್ಗೇನೋ ಬಿಡ್ತಾರಷ್ಟೇ. ಅದನ್ನು ಕೂಡ ಬುಕ್ ಮಾಡ್ಕೊಂಡು ಹೋಗ್ಬೇಕು ಸ್ಲಾಟ್ನ ಅಂತ ಹೇಳ್ತಾಯಿದ್ರು. ನಮಗೂ ಕೂಡ ಗೊತ್ತಿರಲಿಲ್ಲ. ಅಲ್ಲಿ ಬಂದು ನಾವು ಕೂಡ ಕಾರ್ನ ಸೈಡ್ಗೆ ಹಾಕಿ ನೋಡೋಣ, ಟ್ರೈ ಮಾಡೋಣ, ಸಿಗುತ್ತಾ ಇಲ್ವೋ ಅಂದ್ಕೊಂಡೆ ಟ್ರೈ ಮಾಡಿದ್ರು. ಬಟ್ ನಮಗೆ ಸಿಕ್ತು. ಸಿಕ್ಕಿ ನಾವು ಕೂಡ ಮೂವ್ ಆಗ್ತಾಯಿದ್ದೀವಿ. ಎಷ್ಟು ಚೆನ್ನಾಗಿತ್ತು ಅಂದರೆ, ಅದೇ ನಾನು ಹೇಳ್ತಾ ಇದ್ದೀನಲ್ಲ, ಎಲ್ಲೋ ಸ್ವರ್ಗಕ್ಕೆ ಹೋಗಿದ್ದೀವೇನೋ ಅನ್ನೋ ರೀತಿ ತುಂಬ ಹಸಿರಾಗಿತ್ತು. ಇನ್ನೂ ಸ್ವಲ್ಪ ಅರ್ಲಿ ಮಾರ್ನಿಂಗ್ ಬಂದಿದ್ದರೆ ಇನ್ನೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಬೋದಿತ್ತು ಅಂತಲೇ ಹೇಳ್ತೀನಿ. ತುಂಬ ಚೆನ್ನಾಗಿದೆ. ನೀವು ರಜೆಗಳಿಗೆ ಈ ಸೀಸ್ನಲ್ಲಿ ಹೋದರೆ ಇನ್ನು ಜಾಸ್ತಿ ಫಾಗ್ ಇರುತ್ತೆ ಮತ್ತು ನೋಡ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. 10 ಗಂಟೆ, 11 ಗಂಟೆ, 12 ಗಂಟೆ ಆದರೂ ಕೂಡ ತುಂಬ ಫಾಗಿತ್ತು. ನಾವು ಇಳಿಯೋ ತನಕ 10-12 ಗಂಟೆ ಆಗಿತ್ತು, ಆಗಲೂ ಕೂಡ ಫಾಗಿತ್ತು, ತುಂಬ ಚೆನ್ನಾಗಿತ್ತು. ನೋಡಿ, ಎಳೆ ಬಿಸಿಲು ಬರ್ತಾಯಿದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಎಳೆ ಬಿಸಿಲಿದೆ, ಆದರೂ ಕೂಡ ಫಾಗ್. ಮೇಲ್ಗಡೆ ಹೋಗಿ ತೋರಿಸ್ತೀನಿ. ಇದು ಸ್ವಲ್ಪ ಕಿಲೋಮೀಟರ್ ನಾವು ಮೇಲ್ಗಡೆ ಕಾರಲ್ಲಿ ಹೋಗಬೇಕು. ಮತ್ತು ಅಲ್ಲಿ ಕಾರ್ ಪಾರ್ಕಿಂಗ್ ಮಾಡಿ ಮತ್ತೆ ಅಲ್ಲಿ ಬೇರೆ ಅವ್ರದ್ದೇ ಬೇರೆ ವೆಹಿಕಲ್ಸ್ ಇರುತ್ತೆ, ಆ ವೆಹಿಕಲ್ಸಲ್ಲಿ ಹೋಗಬೇಕು. ನಮ್ಮ ಓನ್ ವೆಹಿಕಲ್ಸ್ ಎಲ್ಲ ಮೇಲ್ಗಡೆ ಬೆಟ್ಟದ ಮೇಲಿಂದ ಅಲ್ಲಿ ಸ್ಟೆಪ್ಸ್ ತನಕ ಬಿಡಲ್ಲ ಅಂತಲೇ ಹೇಳ್ಬೋದು. ಅಲ್ಲಿ ನಾವು ಫೋಟೋ ಏನಾದ್ರು ಶೂಟ್ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಚಿಕ್ಕ ಚಿಕ್ಕ ಬೆಟ್ಟಗಳೆಲ್ಲ ಇದೆ, ಅಲ್ಲೂ ಕೂಡ ಹೋಗ್ಬೋದು. ನಾವು ಅಲ್ಲೆಲ್ಲ ಹೋಗಲಿಲ್ಲ, ಜಸ್ಟ್ ಅಲ್ಲಿ ಹೋಗಿ ನಾವೆಲ್ಲ ಕಾರ್ ಪಾರ್ಕಿಂಗ್ ಮಾಡ್ಲಿಕ್ಕೆ ಕೂಡ ತುಂಬ ಕಷ್ಟ ಆಯಿತು, ಪಾರ್ಕಿಂಗ್ ಕೂಡ ಸಿಗಲಿಲ್ಲ. ಅಷ್ಟು ನೋಡಿ ನೀರುಗಳು ಅಲ್ಲಲ್ಲಿ ಹರಿತಾ ಇರುತ್ತೆ. ಈ ಪ್ರಕೃತಿ ಅನ್ನೋದಿದೆ ನೋಡಿ, ಅದು ತಾಯಿ ಮಡಿಲು ಅಂತಲೇ ಹೇಳ್ಬೋದು. ತುಂಬ ಹಸಿರಿಂದ ಕೂಡಿತ್ತು, ತುಂಬ ಚೆನ್ನಾಗಿತ್ತು ನೋಡಿ. ಆಲ್ಮೋಸ್ಟ್ ನಾವು ಮೇಲೆ ಬರ್ತಾಯಿದ್ದೀವಿ. ಅಲ್ಲೊಂದು ಪ್ಲೇಸ್ ಇತ್ತು, ಅಲ್ಲೂ ಕೂಡ ಸ್ವಲ್ಪ ಫೋಟೋ ಶೂಟ್ ಮಾಡಿಕೊಂಡು ತುಂಬ ಚೆನ್ನಾಗಿತ್ತು. ಏಕೆಂದರೆ ಅಲ್ಲಿಂದ ನೋಡಿದ್ರೆ ಕೆಳಗಡೆ ಎಲ್ಲ ನೋಡಿದ್ರೆ ತುಂಬ ಬೆಟ್ಟ ಗುಡ್ಡಗಳು ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು.
ತುಂಬ ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ರಜೆಗಳಿಗೆ ಮಕ್ಕಳನ್ನ ಕರ್ಕೊಂಡು ಹೋಗ್ಬೋದು. ಅದು ಈ ಸೀಸ್ನಲ್ಲಿ ಹೋದರೆ ಹಿಮ ಇನ್ನೂ ಸ್ವಲ್ಪ ಜಾಸ್ತಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾವು ಇದನ್ನ ಮುಗಿಸ್ಕೊಂಡು ಪಾರ್ಕಿಂಗ್ ಹತ್ರ ಹೋಗ್ತಾ ಇದೀವಿ. ಅಲ್ಲೂ ಕೂಡ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು, ಕಾರ್ ನಿಲ್ಸೋಕೆ ಕೂಡ ಪ್ಲೇಸ್ ಇಲ್ಲ, ಜಾಗ ಇರಲಿಲ್ಲ ಅಂತಲೇ ಹೇಳ್ಬೋದು. ಆ ಇದರಲ್ಲೂ ಕೂಡ ಎಲ್ಲೋ ಸ್ವಲ್ಪ ಜಾಗ ಮಾಡಿಕೊಂಡು ಕಾರ್ ಪಾರ್ಕಿಂಗ್ ಮಾಡ್ತಾಯಿದ್ದೀವಿ. ಇನ್ನು ಅಲ್ಲಿಂದ ಮುಂದೆ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ ಹೇಗಿರುತ್ತೆ ವಾತಾವರಣ, ಹೇಗಿತ್ತು ಅಂತ. ಬಟ್ ಏನು ಮಾಡಿದ್ರು ಅಲ್ಲಿ ಅಂದರೆ ನಮ್ಮ ಯಜಮಾನರು ಲಾಸ್ಟಲ್ಲೆಲ್ಲ ಆಯಿತು, ಬೆಟ್ಟದ ಮೇಲೆ ಹತ್ತಿದ್ವಿ. ಅಷ್ಟರಲ್ಲಿ ಫೋಟೋ ತೊಗೋತೀನಿ ಅಂತೇಳಿ ನನ್ನ ಫೋನ್ ಇಸ್ಕೊಂಡು <laughs> ಬೆಟ್ಟದ ಮೇಲೆ ನನ್ನ ಮಗ ಫೋಟೋ ತೊಗೊಳಕ್ಕೆ ಹೋದ. ಫೋಟೋ ತೊಗೊಂಡು ಏನೋ ಅಪ್ಪ ಮಗ ಅವ್ರ ಕೈಲಿ ಇವ್ರ ಕೈಲಿ ಹಂಗೆ ಹಿಂಗೆ ಮಾಡಿಕೊಂಡು ನನ್ನ ಫೋನ್ನ ಕೆಳಗೆ ಬೀಳಿಸಿ, ಮೊದಲೇ ಸ್ವಲ್ಪ ಡಿಸ್ಪ್ಲೇ ಡ್ಯಾಮೇಜ್ ಆಗಿತ್ತು, ಇನ್ನೂ ಪೂರ್ತಿ ಡ್ಯಾಮೇಜ್ ಆಗೋಂಗೆ ಒಡೆದೇ ಹೋಯ್ತು ನಂದು. ಅಲ್ಲಿಂದ ಮುಂದಕ್ಕೆ ನನ್ನ ವೀಡಿಯೋ ಫೋಟೋಸ್ ಏನೂ ಕೂಡ ತೊಗೊಳ್ಳಿಲ್ಲ, ಆಗಲೇ ಇಲ್ಲ ನನಗೆ. ಇದು ನೋಡಿ ಚಿಕ್ಕ ಬೆಟ್ಟ ಇದು, ಇಲ್ಲೂ ಕೂಡ ಹತ್ಕೊಂಡೋಗಿ ಫೋಟೋ ಶೂಟ್ ಮಾಡ್ಕೊಳ್ಳೋರು ಮಾಡ್ಕೊತಾಯಿದ್ರು. ನಾವಲ್ಲೆಲ್ಲ ಎಲ್ಲೂ ಹೋಗಲಿಲ್ಲ. ಇಲ್ಲಿ ಮಲ್ಲಿಕಾರ್ಜುನನ ದೇವಸ್ಥಾನ ಇದೆ, ಅಲ್ಲಿ ಕಾರ್ ಪಾರ್ಕಿಂಗ್ ಮಾಡಿ ಟಿಫನ್ ಮಾಡಿರಲಿಲ್ಲ, ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ. ಅಲ್ಲೇ ಬ್ರೇಕ್ಫಾಸ್ಟ್ ಏನಪ್ಪ ಸಿಗುತ್ತೆ ಅಂದರೆ ಮ್ಯಾಗಿ ಸಿಗುತ್ತೆ, ಇಡ್ಲಿ ಸಾಂಬಾರು ಸಿಗುತ್ತೆ, ಮತ್ತು ರೈಸ್ ಬಾತ್ ಸಿಕ್ತು. ಅದೆಲ್ಲ ಖಾಲಿಯಾಗಿತ್ತು ನಮಗೆ. ಕೆಲವರಿಗೆ ಇದು ಇಡ್ಲಿ ಸಾಂಬಾರು ಸಿಕ್ತು, ಕೆಲವ್ರು ಮ್ಯಾಗಿ ತೊಗೊಂಡ್ರು. ನಾನು ಮಾತ್ರ ಇಡ್ಲಿ ಸಾಂಬಾರೇ ತೊಗೊಂಡೆ. ತೊಗೊಂಡು ನಾವೇನು ಮಾಡಬೇಕು ಅಂದರೆ ಅಲ್ಲಿ ಓನ್ ವೆಹಿಕಲ್ಸ್ ಇದಿರುತ್ತೆ, ಕಾರ್ಗಳು, ಟಾಟಾ ಸುಮೋ, ಜೀಪ್ಗಳಿರುತ್ತೆ ನೋಡಿ, ಅದು ಮಾತ್ರ ಅಲ್ಲಿಗೆ ಹೋಗೋದು. ಆದರೂ ಕೂಡ ನಾವು ಎಕ್ಸ್ಟ್ರಾ ಪೇ ಮಾಡಿ ಇಲ್ಲಿಗೆ ಬರಬೇಕು. ಅಲ್ಲಿಂದ ಒಂದು 6-7 ಕಿಲೋಮೀಟರ್ಸ್ ಇರ್ಬೋದು ಅನಿಸುತ್ತೆ. ಅಲ್ಲಿ ಬಂದರೆ ಇಲ್ಲಿ ಹತ್ತೋದು ಸ್ಟಾರ್ಟಿಂಗ್ ಪಾಯಿಂಟ್ ಸಿಗುತ್ತೆ. ಮತ್ತು ತುಂಬ ಚೆನ್ನಾಗಿದೆ, ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಎಳೆ ಬಿಸಿಲು, ಒಂದು 9 o'clock ಆಗಿರ್ಬೋದು, 9, 9:30 ಆಗಿದೆ. ಆದರೂ ಎಷ್ಟು ಫಾಗ್ ಬೀಳ್ತಾ ಇದೆ, ಮಂಜು ಬೀಳ್ತಾ ಇದೆ ಅಂದರೆ ಒಬ್ರು ಮುಖ ಒಬ್ರು ಕಾಣಿಸೋ ಅಷ್ಟು ಚೆನ್ನಾಗಿದೆ. ನಮ್ಮಮ್ಮ ಅರ್ಧ ದಾರಿಗೆ ಬಂದು ನಂಗೆಲ್ಲ ಆಗಲ್ಲಪ್ಪ, ನಾನು ಇಲ್ಲೇ ಕುತ್ಕೊಂಡಿರ್ತೀನಿ, ನೀವು ಹೋಗ್ಬಿಟ್ಟು ಬನ್ನಿರಿ ಅಂತ ಹೇಳಿದ್ರು. ನಾವು ಹೋಗ್ಬಿಟ್ಟು ಮೇಲ್ಗಡೆ ನನ್ನ ಮಗ ಫೋಟೋ ಶೂಟ್ ಮಾಡ್ಕೋಬೇಕಾದ್ರೆ ನನ್ನ ಫೋನ್ನ ಬೀಳಿಸಿ ಡಿಸ್ಪ್ಲೇನ ಹೊಡೆದಾಕ್ತಾ ಒಟ್ಟಿಗೆ. ತುಂಬ ಚೆನ್ನಾಗಿದೆ, ನೀವು ಕೂಡ ಎಂಜಾಯ್ ಮಾಡ್ತೀರಾ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕು, ಶೇರು, ಕಮೆಂಟ್ ಮಾಡಿ. ತುಂಬ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, bye friends.